ಜನುಮದ ಜೋಡಿ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವಂತ ವರ್ತೂರ್ ಮತ್ತೆ Thanisha ಅವರು ಈಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು ಏನಪ್ಪಾ ಅಂದ್ರೆ, ಒಟ್ಟಿಗೆ ಆದಷ್ಟು ಬೇಗ ಮತ್ತೊಮ್ಮೆ ಒಂದು ಜನರ ಮುಂದೆ ಕಾಣಿಸ್ಕೊಳ್ಳುವುದಾಗಿ ತಿಳಿಸಿದ್ದಾರೆ. ಯಾಕಂದ್ರೆ ಸಾಕಷ್ಟು ಜನ ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ, ಟಿವಿಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರಿ, ಮತ್ತೊಮ್ಮೆ ಹೊರ್ಗಡೆ ಕೂಡ ಒಟ್ಟಿಗೆ ಕಾಣಿಸ್ಕೊಳ್ಳಿ ಅಂತ. ಅದೇ ರೀತಿ ಸಾಕಷ್ಟು ಒಂದು ಬೇಡಿಕೆ ಆಗಿರ್ಬೋದು, ಸಾಕಷ್ಟು ಮೆಸೇಜ್ಗಳು ಕೂಡ ಕೇಳಿ ಬರುತ್ತಿದೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ನೋಡಿದಂತ ವರ್ತೂರ್ ಸಂತೋಷ್ ಅವರು ಆದಷ್ಟು ಬೇಗ ನಾನು ಕೂಡ Thanisha ಅವರ ಜೊತೆ ಒಟ್ಟಿಗೆ ಕಾಣಿಸ್ಕೋತೇನೆ, ಅವರು ಬ್ಯುಸಿ ಆಗಿದ್ದಾರೆ ಅವರ ಕೆಲಸಗಳಿಗೆ, ನಾನು ಕೂಡ ಬಿಡುವನ ಮಾಡ್ಕೊಂಡು ಅವರೊಟ್ಟಿಗೆ ಮೀಟ್ ಮಾಡ್ತೇನೆ, ಒಟ್ಟಿಗೆ ಸಮಯವನ್ನ ಕಳಿತೇವೆ, ಫೋಟೋಸ್ ಗಳನ್ನ ಶೇರ್ ಮಾಡ್ಕೋತೇವೆ ಅಂತ ವರ್ತೂರ್ ತಿಳಿಸಿದ್ದಾರೆ. ನಿಜಕ್ಕೂ ಕೂಡ ಒಂದು ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಪ್ರತಿಯೊಬ್ರು ಕೂಡ ಇಷ್ಟಪಡುವಂತ ಅದ್ಭುತವಾದಂತ ಜೋಡಿ ಅದುವೇ ವರ್ತೂರ್ ಸಂತೋಷ್ ಅವರ ಜೋಡಿ. ತುಂಬಾ ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ, ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ವರ್ತೂರ್ ಅವರು ಕೂಡ ಎಷ್ಟು ಸಿಂಪಲ್ ಮತ್ತು ಅದು ಎಷ್ಟು ಒಳ್ಳೆ ಜೀವಿ, ಸಾಕಷ್ಟು ಜನ ಇವರನ್ನ ಇಷ್ಟಪಡೋದು, ಎಷ್ಟೊಂದು ಲಕ್ಷಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ವರ್ತೂರ್. ಇವರ ಒಂದು ಜನರ ಕ್ರೇಜ್ ಅನ್ನ ನೋಡಿದ್ರೆ Thanisha ಅವರು ನಿಜಕ್ಕೂ ಆಶ್ಚರ್ಯವಾಗುದು, ಇಷ್ಟೊಂದೆಲ್ಲ ಜನರನ್ನ ಇಟ್ಟಿದ್ದಾರೆ ವರ್ತೂರ್ ಸಂತೋಷ್ ಅವರು ಅಂತ. ಬಹಳಷ್ಟು ಜನರಿಗೂ ಕೂಡ ಇಷ್ಟ ವರ್ತೂರ್ ಸಂತೋಷ್ ಅವರು ಅಂದ್ರೆ. ಅವರ ಒಂದು ಕ್ರೇಜ್ ಅಂದ್ರೆ ಪ್ರತಿಯೊಬ್ರು ಕೂಡ ಇಷ್ಟ, ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ. ನಿಮ್ಗೂ ಕೂಡ ವರ್ತೂರ್ ಇಷ್ಟನ, ಒಟ್ಟಿಗೆ ಕಾಣಿಸ್ಕೋಬೇಕಾ ವರ್ತೂರ್ ಮತ್ತೆ Thanisha? ಕಮೆಂಟ್ ಮಾಡಿ.